ಪರೀಕ್ಷೆಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಮನೆ ಮಾಡಿರಬಹುದಾದ ಆತಂಕಗಳನ್ನು ದೂರ ಮಾಡುವ ಸಲುವಾಗಿ ಪ್ರಧಾನಿ narendra modi ದೆಹಲಿಯಲ್ಲಿಂದು ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪೋಷಕರು, ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರೊಂದಿಗೆ ಸಂವಾದ ನಡೆಸಿದರು. ದೆಹಲಿಯ ಭಾರತ ಮಂಟಪದಲ್ಲಿ ನಡೆದ ಪರೀಕ್ಷಾ ಪೇ ಚರ್ಚಾದ 7ನೇ ಆವೃತ್ತಿ ಇದಾಗಿತ್ತು. ಈ ಕುರಿತು ಒಂದು ವರದಿ.
ರೀತಿಯ ಒತ್ತಡಗಳನ್ನು ನಿಭಾಯಿಸಲು ಸಾಧ್ಯ. ಮಾನಸಿಕವಾಗಿ ಗೆದ್ದರೆ ಪರೀಕ್ಷೆಯನ್ನು ಸುಲಭವಾಗಿ ಎದುರಿಸಬಹುದು ಎಂದು ಪ್ರಧಾನಿ narendra modi ತಿಳಿಸಿದ್ದಾರೆ.
टेम्परेचर कितना है कितना नहीं वो देखने की जरूरत नहीं पड़ती, आपका मन तैयार हो जाता है। वैसे ही दबाव को हमने अपने तरीके से मन से एक बार इस स्थिति से जीतना है, ये तो संकल्प करना होगा।
ದೆಹಲಿಯ ಭಾರತ ಮಂಟಪದಲ್ಲಿ ಇಂದು ನಡೆದ ಪರೀಕ್ಷಾ ಪೇ ಚರ್ಚಾ 7ನೇ ಆವೃತ್ತಿಯ ಸಂವಾದ ಕಾರ್ಯಕ್ರಮದಲ್ಲಿ ಪ್ರಧಾನಿ ವಿದ್ಯಾರ್ಥಿಗಳು, ಪಾಲಕರು ಮತ್ತು ಶಿಕ್ಷಕರ ಜೊತೆ ಸಂವಾದ ನಡೆಸಿದರು.
दबाव के प्रकार भी, एक तो दबाव होता है खुद ने ही जो अपने लिए तय करके रखा है कि सुबह 4 बजे उठना ही उठना है,
ಪ್ರತಿಯೊಬ್ಬರಿಗೂ ಆತ್ಮವಿಶ್ವಾಸ ಮುಖ್ಯ. ಸ್ವಯಂ ಪ್ರೇರಿತವಾಗಿ ಸಾಮರ್ಥ್ಯವನ್ನು ಬೆಳೆಸಿಕೊಂಡರೆ ಪರೀಕ್ಷಾ ಒತ್ತಡಗಳಿಂದ ಹೊರಬರಬಹುದು. ಜೀವನದಲ್ಲಿ ಆರೋಗ್ಯಕರ ಸ್ಪರ್ಧಾ ಮನೋಭಾವ ಅತ್ಯವಶ್ಯ. ಜೀವನದಲ್ಲಿ ಸ್ಪರ್ಧೆ ಇಲ್ಲದಿದ್ದರೆ ಜೀವನವು ಚೇತನ ಕಳೆದುಕೊಳ್ಳುತ್ತದೆ ಎಂದರು.
उतना स्ट्रेच नहीं करना चाहिए इसके कारण हमारी एबिलिटी भी
ಇಂದು ಎಲ್ಲರ ಕೈಯಲ್ಲಿಯೂ ಮೊಬೈಲ್ ಫೋನ್ ಇರುವ ಕಾರಣ ಬರೆಯುವ ಅಭ್ಯಾಸ ಕಡಿಮೆಯಾಗುತ್ತಿದೆ. ಆದರೆ ಪರೀಕ್ಷೆಯಲ್ಲಿ ಬರೆಯಲೇಬೇಕಾದ ಅನಿವಾರ್ಯತೆ ಇರುವುದರಿಂದ ವಿದ್ಯಾರ್ಥಿಗಳಲ್ಲಿ ಒತ್ತಡ ಹೆಚ್ಚಾಗುತ್ತಿದೆ ಎಂದ ಪ್ರಧಾನಿ, ವಿದ್ಯಾರ್ಥಿಗಳು ಓದಿದ್ದನ್ನು ಬರೆಯುವ ಅಭ್ಯಾಸ ಮಾಡಿಕೊಂಡರೆ ಪರೀಕ್ಷಾ ಕೊಠಡಿಯಲ್ಲಿ ಒತ್ತಡವನ್ನು ನಿಭಾಯಿಸಲು ಸಾಧ್ಯ ಎಂದರು.
करना चाहिए। चलिए भाई, वरना मैं 15 तय करूं और 7 ही कर पाऊं तो सुबह उठता हूं, यार देखो कल तो कर नहीं पाए, आज कर लूंगा।
ಶಾಲಾ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲಿಯೂ ವಿದ್ಯಾರ್ಥಿಗಳು ತೊಡಗಿಸಿಕೊಳ್ಳಬೇಕು.
खुद भी दबाव के प्रेशर पैदा करते हैं।
ದೇಹವನ್ನು ಸದೃಢವಾಗಿಟ್ಟುಕೊಂಡರೆ ಯಾವುದೇ ಒತ್ತಡ ಹತ್ತಿರ ಸುಳಿಯುವುದಿಲ್ಲ.
हमने इसको थोड़ा साइंटिफिक तरीके से।
ಯೋಗ, ಧ್ಯಾನದ ಮೂಲಕವೂ ಮನಸ್ಸಿನ ಸಮತೋಲನ ಕಾಪಾಡಿಕೊಳ್ಳಬಹುದು.
दूसरा, माँ बाप प्रेशर पैदा करते हैं,
ಇದಕ್ಕೆ ಮೊಬೈಲ್ ಫೋನ್ ಉದಾಹರಣೆ ನೀಡಿದ ಪ್ರಧಾನಿ, ಮೊಬೈಲ್ ಫೋನ್ ಸರಿಯಾಗಿ ಕೆಲಸ ಮಾಡಬೇಕೆಂದರೆ ಅದನ್ನು ಚಾರ್ಜ್ ಮಾಡುವುದು ಎಷ್ಟು ಮುಖ್ಯವೋ, ವಿದ್ಯಾರ್ಥಿಗಳು ತಮ್ಮ ದೇಹವನ್ನು ಸದಾ ಚಾರ್ಜ್ನಲ್ಲಿರಿಸಿಕೊಂಡು ಚಟುವಟಿಕೆಯಿಂದ ಕೂಡಿರಬೇಕು ಎಂದು ತಿಳಿಸಿದರು.
ये क्यों नहीं किया, वो क्यों नहीं किया, क्यों सोता रहा, थोड़ा जल्दी उठते नहीं हो, पता नहीं एग्जाम है। और यहाँ तक कहते हैं देख वो तेरा दोस्त क्या करता है, तू क्या करता है। ये सुबह शाम
ಪರೀಕ್ಷೆಯ ಕೊಠಡಿಗೆ ಹೋದಾಗ ಭಯವಾಗುವ ಕುರಿತು ವಿದ್ಯಾರ್ಥಿನಿ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಪ್ರಧಾನಿ, ಪರೀಕ್ಷೆಯ ಕೊಠಡಿಗೆ ಹೋಗುತ್ತಿದ್ದಂತೆಯೇ ಒಳ್ಳೆಯದನ್ನೇ ಯೋಚಿಸಿ, ಪರೀಕ್ಷಾ ಕೊಠಡಿಯ ವಾತಾವರಣ ನೋಡಿ ಗಾಬರಿಯಾಗುವುದು ಅನಗತ್ಯ. ಅದೇ ರೀತಿ ಪ್ರಶ್ನೆ ಪತ್ರಿಕೆ ಸಿಗುತ್ತಿದ್ದಂತೆಯೇ ಗಲಿಬಿಲಿಗೊಳ್ಳುವ ಮೊದಲು ಸಂಪೂರ್ಣ ಪ್ರಶ್ನೆಯನ್ನು ಒಮ್ಮೆ ಓದಿಕೊಂಡು ಬಳಿಕ ಉತ್ತರಿಸಲು ಆರಂಭಿಸಿ ಎಂದರು. ಇದೇ ವೇಳೆ ಪೋಷಕರಿಗೂ ಕಿವಿಮಾತು ಹೇಳಿದ ಪ್ರಧಾನಿ, ಮಕ್ಕಳ ಅಂಕಪಟ್ಟಿಯನ್ನು ತೋರ್ಪಡಿಕೆಯ ವಸ್ತುವನ್ನಾಗಿ ಪ್ರದರ್ಶಿಸದಿರಿ. ಅಂಕಗಳನ್ನು ಪಡೆಯುವುದೇ ಜೀವನದ ದೊಡ್ಡ ಧ್ಯೇಯ ಎನ್ನುವಂತೆ ವರ್ತಿಸಬೇಡಿ. ಮನೆಯಲ್ಲಿ ಸೌಹಾರ್ದಯುತ ವಾತಾವರಣ ಸೃಷ್ಟಿಯಾಗಿರಲಿ. ಮಕ್ಕಳ ಮತ್ತು ಪಾಲಕರ ನಡುವೆ ಸಾಮರಸ್ಯ ಇರಲಿ. ಪರೀಕ್ಷೆಯ ಸಮಯದಲ್ಲಿ ಮಕ್ಕಳ ಮೇಲೆ ಒತ್ತಡ ಹಾಕುವ ಮೂಲಕ ಅವರ ಭವಿಷ್ಯವನ್ನು ಕತ್ತಲು ಮಾಡಬೇಡಿ ಎಂದು ತಿಳಿಸಿದರು.
ऐसे हम नींद को बहुत कम आंकते हैं। आज आधुनिक हेल्थ साइंस जो है वो नींद को बहुत तवज्जो देता है। आप आवश्यक नींद लेते हैं कि नहीं लेते हैं, वो आपके स्वास्थ्य पर बहुत बड़ा महत्वपूर्ण है।
ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿಯೂ ಒಂದೊಂದು ವಿಶೇಷ ಗುಣಗಳಿರುತ್ತವೆ. ಅವುಗಳನ್ನು ಗುರುತಿಸುವ ಜವಾಬ್ದಾರಿ ಪೋಷಕರು ಮತ್ತು ಶಿಕ್ಷಕರ ಮೇಲಿದೆ ಎಂದ ಪ್ರಧಾನಿ, ಮಕ್ಕಳನ್ನು ಕುಟುಂಬದ ಇತರ ಸದಸ್ಯರ ಜೊತೆ ಅಥವಾ ಶಾಲೆಯಲ್ಲಿ ಇತರ ವಿದ್ಯಾರ್ಥಿಗಳ ಜೊತೆ ಹೋಲಿಕೆ ಮಾಡುವುದು ಸರಿಯಲ್ಲ. ಇದರಿಂದ ವಿದ್ಯಾರ್ಥಿಗಳು ಮಾನಸಿಕವಾಗಿ ತೊಂದರೆಗೆ ಒಳಗಾಗುತ್ತಾರೆ ಎಂದರು. ಶಿಕ್ಷಕರ ಕೆಲಸ ಬೇರೆಲ್ಲ ಕೆಲಸಗಳಿಗಿಂತಲೂ ಭಿನ್ನವಾದದ್ದು ಎಂದ ಪ್ರಧಾನಿ, ಶಿಕ್ಷಕರ ಕೆಲಸ ನೌಕರಿ ಮಾಡುವುದಷ್ಟೇ ಅಲ್ಲ, ಬದಲಿಗೆ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವುದು. ಶಾಲೆಯಲ್ಲಿನ ಬುದ್ಧಿವಂತ ವಿದ್ಯಾರ್ಥಿಗಳತ್ತ ಮಾತ್ರ ಗಮನ ಕೊಡದೆ ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಸಮಾನವಾಗಿ ಶಿಕ್ಷಕರು ಕಾಣಬೇಕಿದೆ ಎಂದು ತಿಳಿಸಿದರು. ಇಂದಿನ ವಿದ್ಯಾರ್ಥಿಗಳು ತಮಗೆ ಇಷ್ಟವಿಲ್ಲದ ವಿಷಯವನ್ನೂ ಓದುವ ಅನಿವಾರ್ಯತೆ ಇದೆ. ಈ ನಿಟ್ಟಿನಲ್ಲಿ ತಮ್ಮ ಇಷ್ಟದ ವಿಷಯದಲ್ಲಿ ವಿದ್ಯಾರ್ಥಿಗಳು ಓದಬೇಕು ಎನ್ನುವ ದೃಷ್ಟಿಯಿಂದ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೆ ತರಲಾಗಿದೆ. ಇದು ವಿದ್ಯಾರ್ಥಿಗಳ ಒತ್ತಡವನ್ನು ಕಡಿಮೆ ಮಾಡಿ ಉತ್ತಮ ಗುರಿ ಹೊಂದುವಂತೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದರು. ಇದಕ್ಕೂ ಮೊದಲು ಪ್ರಧಾನಿ narendra modi ವಿವಿಧ ಶಾಲೆಯ ಮಕ್ಕಳು ತಯಾರಿಸಿದ್ದ ವಿಜ್ಞಾನ ಉಪಕರಣಗಳ ಪ್ರದರ್ಶನ, ಹೊಸ ಅನ್ವೇಷಣೆಯ ಚಟುವಟಿಕೆ, ಚಿತ್ರಕಲೆ ಸೇರಿದಂತೆ ಶೈಕ್ಷಣಿಕ ಪಠ್ಯಕ್ಕೆ ಸಂಬಂಧಿಸಿದಂತೆ ತಯಾರಿಸಿದ್ದ ವಿವಿಧ ಪಠ್ಯ ಪರಿಕರಗಳನ್ನು ವೀಕ್ಷಿಸಿದರು. ವಿದ್ಯಾರ್ಥಿಗಳು ಸಿದ್ಧಪಡಿಸಿದ ಪರಿಕರಗಳಿಗೆ ಪ್ರಧಾನಿ ಮೆಚ್ಚುಗೆ ವ್ಯಕ್ತಪಡಿಸಿದರು.